ಕಿರುತೆರೆ ನಟ ಕಿರಣ್ ರಾಜ್ ಕಾರು ಅಪಘಾತ ಆಗಿದೆ. ಬೆಂಗಳೂರಿನ ಕೆಂಗೇರಿ ಬಳಿ ಡಿವೈಡರ್ಗೆ ಕಾರು ಡಿಕ್ಕಿಯಾಗಿದೆ. ತೀವ್ರ ನಿಗಾ ಘಟಕದಲ್ಲಿ ನಟ ಕಿರಣ್ ರಾಜ್ಗೆ ಟ್ರೀಟ್ಮೆಂಟ್ ನಡೀತಾ ಇದೆ. ಅಪಘಾತದಲ್ಲಿ ಕಿರಣ್ ರಾಜ್ ಎದೆ ಭಾಗಕ್ಕೆ ಪೆಟ್ಟಾಗಿದೆ. ಕಿರುತೆರೆ ನಟ ಕಿರಣ್ ರಾಜ್ ಅವರ ಕಾರು ಅಪಘಾತ ಆಗಿದೆ. ಅಪಘಾತದಲ್ಲಿ ಕಿರಣ್ ರಾಜ್ ಎದೆ ಭಾಗಕ್ಕೆ ಪೆಟ್ಟಾಗಿದ್ದು ಬೆಂಗಳೂರಿನ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಮರ್ಸಿಡೀಸ್ ಬೆಂಜ್ ಕಾರಿನ ಬಲಭಾಗಕ್ಕೆ ಹಾನಿಯಾಗಿದೆ. ಕನ್ನಡತಿ ಸೀರಿಯಲ್ನ ಮೂಲಕ ಖ್ಯಾತಿಯನ್ನ ಗಳಿಸಿರುವಂತಹ ಕಿರಣ್ ರಾಜ್ ಸಿನಿಮಾ ಕೂಡ ಮಾಡಿದ್ದಾರೆ. ಸಿನಿಮಾ ರಿಲೀಸ್ಗೂ ಮೊದಲೇ ಕಿರಣ್ ರಾಜ್ಗೆ ಶಾಕ್ ಇದು. ನಾಳೆ ಕಿರಣ್ ರಾಜ್ ಅಭಿನಯದ ರಾಣಿ ಚಿತ್ರ ರಿಲೀಸ್ ಆಗ್ತಾ ಇದೆ. ನಿನ್ನೆ ಸಿದ್ದೇಶ್ವರ ನಿರಾಶ್ರಿತರ ಕೇಂದ್ರಕ್ಕೆ ಕಿರಣ್ ರಾಜ್ ಹೋಗಿದ್ರು. ಕಿರಣ್ ಜೊತೆಗಿದ್ದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪಾರಾಗಿದ್ದಾರೆ. ರಾಣಿ ಚಿತ್ರದ ನಾಯಕ ಕಿರಣ್ ರಾಜ್ ಕಾರು ಅಪಘಾತ ಆಗಿದೆ. ನಾಳೆ ರಾಣಿ ಚಿತ್ರ ರಾಜ್ಯದಾದ್ಯಂತ ಬಿಡುಗಡೆಯಾಗ್ತಾ ಇದೆ. ಇವತ್ತು ನೋಡಿದ್ರೆ ನಟ ಕಿರಣ್ ರಾಜ್ ಆಕ್ಸಿಡೆಂಟ್ ಆಗಿದ್ದು ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ.
ಎಸ್, ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಕ್ಷಾ, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಕ್ಷಾ, ಸದ್ಯ ಕಿರಣ್ ರಾಜ್ ಅವರ ಕಂಡೀಷನ್ ಹೇಗಿದೆ? ಇನ್ನೇನ್ ನಾಳೆ ಅಷ್ಟೇ ರಾನಿ ಚಿತ್ರ ರಿಲೀಸ್ ಕೂಡ ಆಗಬೇಕಾಗಿತ್ತು, ಅದಕ್ಕೂ ಮುನ್ನಾ ದಿನ ಆದಂತಹ ಆಕ್ಸಿಡೆಂಟ್ ಎಷ್ಟೊತ್ತಿಗಾಯಿತು, ಏನ್ ಕಾರಣ, ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ವೀಣಾ, ನಿಜಕ್ಕೂ ಕೂಡ ಕಿರಣ್ ರಾಜ್ ಅವರಿಗೆ ಈ ರೀತಿಯಾದಂತಹ ಒಂದು ಅಪಘಾತ ಆಗಿದೆ ಅಂತಕ್ಕಂಥದ್ದು ಅವರ ಅಭಿಮಾನಿ ಬಳಗದಲ್ಲಿ ಆತಂಕ ಆತಂಕನೇ ಸೃಷ್ಟಿ ಮಾಡಿರುತ್ತೆ. ಯಾಕಂದ್ರೆ ಕಿರಣ್ ರಾಜ್ ಕನ್ನಡತಿ ಸೀರಿಯಲ್ ಮೂಲಕ ನಮ್ಮ ಮನೆಯ ಒಬ್ಬ ಮಗ, ನಮ್ಮ ಮನೆಯ ಹುಡುಗ ಅನ್ನುವಂಥ ಆತ್ಮೀಯತೆಯನ್ನ ನೋಡುಗರಲ್ಲಿ ಬೆಳೆಸಿದ್ರು ಅಂತಾನೆ ಹೇಳ್ಬೋದು. ಆದ್ರೆ ಅಭಿಮಾನಿಗಳು ಸ್ವಲ್ಪ ಆತಂಕದಿಂದ ದೂರ ಆಗುವಂತ ವಿಚಾರ ಅಂತ ಅಂದ್ರೆ, ಅವರು ಆರಾಮಾಗಿ ಅವರು ಸ್ವಲ್ಪ ಕೂಲ್ ಡೌನ್ ಆಗುವಂತಹ ವಿಚಾರ ಅಂತ ಅಂದ್ರೆ ಕಿರಣ್ ರಾಜ್ ಅವರು ಚೇತರಿಕೆಯನ್ನ ಕಾಣ್ತಾ ಇದ್ದಾರೆ. ಹಾಗೇನೇ ಅವರಿಗೆ ಯಾವುದೇ ರೀತಿಯಾದಂತಹ ದೊಡ್ಡ ಪ್ರಮಾಣದ ಅಂದ್ರೆ ಆಕ್ಸಿಡೆಂಟ್ ಇಂದ ಯಾವುದೇ ಒಂದು ಅಪಘಾತದಿಂದ ಆದಂತಹ ಒಂದು ಪೆಟ್ಟುಗಳೇನಿತ್ತು ಅದರಿಂದ ತೀವ್ರವಾದಂತಹ ಯಾವುದೇ ರೀತಿಯಾದಂತಹ ಆತಂಕ ಪಡುವ ಅಗತ್ಯ ಇಲ್ಲ ಅಂತ ಡಾಕ್ಟರ್ ಕೂಡ ಹೇಳಿರ್ತಕ್ಕಂಥದ್ದು. ಈ ಘಟನೆ ಹೇಗಾಯ್ತು ಅನ್ನೋದಿದ್ರೆ, ನಿನ್ನೆ ಪ್ರಮೋಷನ್ ರಾಣಿ ಚಿತ್ರದ ಪ್ರಮೋಷನ್ ನ ಮುಗಿಸ್ಕೊಂಡು ನಂತರ ಅವರು ಸಿದ್ದೇಶ್ವರ ಅನ್ನುವಂತಹ ಒಂದು ಆಶ್ರಮಕ್ಕೆ ಹೋಗಿರ್ತಾರೆ. ಅಲ್ಲಿ ಆಶ್ರಮದಲ್ಲಿರುವಂತಹ ರುದ್ರಾಶ್ರಮ ಅದು, ಅಲ್ಲಿರುವಂತವರಿಗೆ ಊಟ ತಿಂಡಿಗಳನ್ನ ಕೊಟ್ಟು ಅವರ ಆಶೀರ್ವಾದವನ್ನ ಪಡೆದು ವಾಪಸ್ ಬರ್ತಿರುವಂತಹ ಸಂದರ್ಭದಲ್ಲಿ ಈ ಆಕ್ಸಿಡೆಂಟ್ ಆಗಿರ್ತಕ್ಕಂಥದ್ದು. ಆಕ್ಸಿಡೆಂಟ್ ಆದಂತಹ ಸಂದರ್ಭದಲ್ಲಿ ಕಾರಿಗೆ ಮುಂಗುಸಿ ಒಂದು ಅಡ್ಡ ಬರುತ್ತೆ. ಆ ಸಂದರ್ಭದಲ್ಲಿ ಕಾರ್ನ ರೈಟಿಗೆ ತಗೊಳಕ್ ಹೋದಾಗ ಅದು ಹೋಗಿ ಒಂದು ಮರದ ದಿಮ್ಮಿಗೆ ಹೊಡೆಯುತ್ತೆ. ಆದ್ರೆ ಈ ಬಗ್ಗೆ ಯಾವುದೇ ರೀತಿಯಾದಂತಹ ಥಿಂಕ್ ಮಾಡ್ದಾನೆ ಎಡಿಟಿಂಗ್ ಮಾಡ್ತಾ ಕೂತಿರ್ತಾರೆ ಕಾರ್ನಲ್ಲಿ. ಅವ್ರಿಗೆ ಗೊತ್ತಿರೋದಿಲ್ಲ. ಅಂದ್ರೆ ರಸ್ತೆ ನೋಡ್ತಾ ಇದ್ದೀರಾ ಒಂದಷ್ಟು ಪರ್ಟಿಕ್ಯುಲರ್ ಇರ್ತಿತ್ತು ಅಂತ ಅನ್ಸುತ್ತೆ, ಏನೋ ಆಯ್ತು ನಾನು ಕೂಡ ಗಟ್ಟಿಯಾಗಿ ಕೂರ್ಬೇಕು ಅಂತ. ಆದ್ರೆ ಆ ತರ ಚಿಂತನೆಯಲ್ಲಿ ಇಲ್ದನೆ ಇರುವಂತಹ ಕಿರಣ್ ರಾಜು ಡೈರೆಕ್ಟ್ ಆಗಿ ಹೋಗಿ ಕಾರಿನ ಮುಂದಿನ ಡ್ಯಾಶ್ ಬೋರ್ಡ್ಗೆ ಹೊಡೆ ಹೊಡ್ಕೊಂತಾರೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಎದೆ ಭಾಗಕ್ಕೆ ತೀವ್ರವಾದಂತಹ ಪೆಟ್ಟಾಗಿರ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಸ್ಕ್ಯಾನಿಂಗ್ಗಳು ಆಗಿದೆ, ಒಂದಷ್ಟು ಸ್ಕ್ಯಾನಿಂಗ್ಗಳು ಬಾಕಿ ಇದೆ, ಹಾಗೆ ಟ್ರೀಟ್ಮೆಂಟ್ ಕೂಡ ನಡೀತಾ ಇರ್ತಕ್ಕಂಥದ್ದು. ತೀವ್ರವಾದಂತಹ ಎದೆ ನೋವು ಕಾಣಿಸ್ಕೊಂಡಿದ್ರಿಂದ ನಿನ್ನೆ ರಾತ್ರಿಯೇ ಹಾಸ್ಪಿಟ್ಲಿಗೆ ಅಡ್ಮಿಟ್ ಕೂಡ ಮಾಡಿದ್ದಾರೆ ಅಂತ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಅವರ ಚಿತ್ರದ ಪ್ರಮೋಷನ್ ಇವತ್ತು ಕೂಡ ಇತ್ತು, ಆದರೆ ಪ್ರಮೋಷನ್ಗೆ ಹೋಗೋಕ್ಕಾಗ್ಲಿಲ್ಲ, ನಮ್ಮ ಟೀಮ್ ಹೋಗುತ್ತೆ ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ಆ ಸಂದರ್ಭದಲ್ಲಿ ಅಂದ್ರೆ ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ಕಾರ್ ಡ್ರೈವ್ ಮಾಡ್ತಿದ್ದಂತಹ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಗಿರೀಶ್ ಏನಿದ್ದಾರೆ ಅವ್ರು ನಮ್ಮೊಟ್ಟಿಗಿದ್ದಾರೆ, ಬನ್ನಿ ಕೇಳೋಣ ಏನ್ ಹೇಳ್ತಾರೆ ಅಂತ ಅಂದ್ಬಿಟ್ಟು.
Okay
ಸರ್, ನೀವು ಹೇಳಿದ್ರಿ ಮುಂಗುಸಿ ಒಂದು ಅಡ್ಡ ಬಂದು ಈ ಆಕ್ಸಿಡೆಂಟ್ ಆಯ್ತು ಅಂತೇಳಿ, ಸೊ ಯಾವ ರೀತಿಯಾಗಿ ಆಯ್ತು ಆ ಒಂದು ಘಟನೆಯನ್ನ ವಿವರಿಸೋದಿದ್ರೆ?
ಆ್ಯಕ್ಚುಲಿ ನಾವು ನಿನ್ನೆ ನಮ್ಮದು ರಾಣಿ ಸಿನಿಮಾದ ಪ್ರಮೋಷನು ಎಲ್ಲ ಪ್ರೀಮಿಯರ್ ಪ್ರೆಸ್ ಮೀಟ್ ಅವ್ರಿಗೆ ಶೋ it ಇಟ್ಕೊಂಡಿದ್ದೀವಿ. ಅದು ಮುಗಿಸ್ಕೊಂಡು ಅಂದರೆ ರೆಗ್ಯುಲರ್ ಕಿರಣ್ ಆಸ ಅಲ್ಲಿ ಸಿದ್ದೇಶ್ವರ ಆಶ್ರಮ ಅಂತ ಅಲ್ಲಿ ಹೋಗ್ಬಿಟ್ಟು ಊಟ ಬಟ್ಟೆ ಅದೆಲ್ಲ ಕೊಡ್ತಾಯಿದ್ರು. ನಿನ್ನೆ ಸಹ ಹಾಗೆ ಅಲ್ಲಿ ಹೋಗ್ಬಿಟ್ಟು ಅವ್ರ ಆಶೀರ್ವಾದ ತಗೊಂಡು ಇವತ್ತು ನಾಳೆನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಲ್ಲ ರಾಣಿ, ಹಾಗೆ ಅವ್ರಿಗೂ ಇನ್ವೈಟ್ ಮಾಡ್ಕೋಣ, ಹಾಗೆ ಫುಡ್ ಒಂದು ಮೂವತ್ತು ನಲ್ವತ್ತು ಮಂದಿಗೆ ಊಟ ಕೊಟ್ಕೊಂಡು ಬರೋಣ ಅಂತೇಳಿ ಹಾಗೆ ಹೋಗಿ
ಈಗ ಹೇಗಿದ್ದಾರೆ ಸರ್? ಡಾಕ್ಟರ್ ಏನ್ ಹೇಳಿದ್ರು?
ಈಗ ಓಕೆ, ರಿಕವರಿ ಆಗಿದ್ದಾರೆ. ನಿನ್ನೆ ಅಂದರೆ ಒಂದು ಒಂಬತ್ತು ಒಂಬತ್ತು ಮುಕ್ಕಾಲು ಈ ಘಟನೆ ನಡೆದೋಗಿದೆ. ನೈ ಈವ್ನಿಂಗ್ ನೈಟು ಇಮಿಡಿಯೇಟಾಗಿ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದೀವಿ. ಸ್ವಲ್ಪ ಎದೆಭಾಗ ಪೆಟ್ಟು ಬಿದ್ದಿದ್ದರಿಂದ ಶಿಫ್ಟ್ ಮಾಡಬೇಕಾಯಿತು. ಅದಕ್ಕೆ ಇವಾಗ ಎರಡು ಮೂರು ಸ್ಕ್ಯಾನಿಂಗ್ ನಡೆ ಮಾಡಿದ್ರಿಂದ ಇವತ್ತು ಬೆಳಿಗ್ಗೆ ರಿಕವರಿ ಆಗಿದ್ದಾರೆ. ಈಗ ಡಾಕ್ಟರ್ ಬಂದು ಇನ್ನೊಮ್ಮೆ ಚೆಕ್ ಮಾಡಿದ್ದಾರೆ, ಇನ್ನೊಂದು ಎರಡು ರಿಪೋರ್ಟು ಸ್ಕ್ಯಾನಿಂಗ್ ಮಾಡಿಬಿಟ್ಟು ಮತ್ತೆ ಏನೊಂದು ಫೈನಲ್ ಹೇಳ್ತೀವಿ ಅಂತ ಹೇಳಿದ್ದಾರೆ. ಸೊ don't worry, ಏನು ರಿಕವರಿ ಆಗಿದ್ದಾರೆ, ಯಾರು ಏನು ಟೆನ್ಷನ್ ಮಾಡುವಂಥದ್ದು ಏನಿಲ್ಲ, ರಿಕವರಿ ಆಗಿದ್ದಾರೆ. ಅದೀಗ ಅದರ ಓಡಾಟದಲ್ಲಿದ್ದರು.
yes
ನಾಳೆನೋ ಸಿನಿಮಾ ರಿಲೀಸ್ ಆಗಬೇಕಿತ್ತಲ್ಲ, ಎರಡು ಮೂರು ದಿನ ನಿದ್ದೆ ಎಲ್ಲ ಅದೇ ಓಡಾಟದಲ್ಲೇ ಬ್ಯುಸಿಯಾಗಿದ್ದರು ಅವರು.
ಸೊ ಇದು ಗಿರೀಶ್ ಅವ್ರು ಹೇಳುವಂತಹ ಮಾತು. ಇವಾಗ ಅವರು ರಿಕವರಿ ಆಗ್ತಾ ಇದ್ದಾರೆ ಅಂತಕ್ಕಂಥದ್ದು. ಅಭಿಮಾನಿ ಬಳಗ ಯಾವುದೇ ರೀತಿಯಾದಂತಹ ಒಂದು ಆತಂಕ ಪಡೋ ಅಗತ್ಯ ಇಲ್ಲ, ಆ ಡಾಕ್ಟರ್ ಕೂಡ ಔಟ್ ಆಫ್ ಡೇಂಜರ್ ಅಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. Veena.
Yes, thank you thank you Raksha ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.